ಅಖಿಲ ಭಾರತ ಕಬ್ಬು ಬೆಳೆಗಾರರ ಸಂಘದ ರಾಷ್ಟ್ರೀಯ ಸಮಿತಿ ಸಭೆ ಮತ್ತು ಕರ್ನಾಟಕ ಕಬ್ಬು ಬೆಳೆಗಾರರ ರಾಜ್ಯ ಸಮ್ಮೇಳನ ಗುಲ್ಬರ್ಗಾದಲ್ಲಿ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಮತ್ತು ಮೂವತ್ತರಂದು ನಡೆಯಲಿದೆ ಅಂತ ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘದ ರಾಜ್ಯ ಸಂಚಾಲಕ ಎನ್ಎಲ್ ಭರತ್ ರಾಜ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಮ್ಮೇಳನದಲ್ಲಿ ಉತ್ತರ ಪ್ರದೇಶ, ಪಂಜಾಬ್, ಹರಿಯಾಣ, ತೆಲಂಗಾಣ, ಆಂಧ್ರಪ್ರದೇಶ, ಮಧ್ಯಪ್ರದೇಶ, ಉತ್ತರಾಖಂಡ್, ಮಹಾರಾಷ್ಟ್ರ, ತಮಿಳುನಾಡು, ಬಿಹಾರ, ಕರ್ನಾಟಕ ಸೇರಿದಂತೆ ವಿವಿಧ ರಾಜ್ಯಗಳ ಕಬ್ಬು ಬೆಳೆಗಾರರ ಸಂಘದ ರಾಷ್ಟ್ರ ಮುಖಂಡರು ಭಾಗವಹಿಸಲಿದ್ದಾರೆ. ಅಲ್ಲದೆ ಅಖಿಲ ಭಾರತ ಕಬ್ಬು ಬೆಳೆಗಾರರ ಸಂಘದ ಅಧ್ಯಕ್ಷ ಡಿ ರವೀಂದ್ರನ್, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಎನ್ಕೆ ಶುಕ್ಲಾ, ಅಖಿಲ ಭಾರತ ಕಿಸಾನ್ ಸಭಾದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ವಿಜು ಕೃಷ್ಣನ್ ಭಾಗವಹಿಸಲಿದ್ದಾರೆ. ಕೇಂದ್ರ ಸರ್ಕಾರ ಟನ್ ಕಬ್ಬಿಗೆ ಐದು ಸಾವಿರ ಬೆಲೆ ನಿಗದಿ ಮಾಡದೆ ಸಕ್ಕರೆ ಕಾರ್ಖಾನೆ ಮಾಲೀಕರೊಂದಿಗೆ ಶಾಮೀಲಾಗಿದೆ. ಅದೇ ರೀತಿ ರಾಜ್ಯ ಸರ್ಕಾರ ಸಕ್ಕರೆ ಕಂಪನಿ ಮಾಲೀಕರ ಮುಲಾಜಿನಲ್ಲಿ ನಡೀತಾ ಇದೆ ಅಂತ ದೂರಿದರು. ರೈತರ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಕಾಳಜಿ ಇದ್ರೆ ಪ್ರತಿ ಟನ್ ಕಬ್ಬಿಗೆ ಐದು ಸಾವಿರ ರೂಪಾಯಿ ಎಫ್ಆರ್ಪಿ ನಿಗದಿ ಮಾಡಬೇಕಾಗಿತ್ತು. ಆದರೆ ನಿಗದಿ ಮಾಡದೆ ರೈತ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಗುಲ್ಬರ್ಗಾದಲ್ಲಿ ನಡೆಯಲಿರುವಂತಹ ಸಮ್ಮೇಳನದ ಈ ಎಲ್ಲಾ ವಿಚಾರಗಳ ಬಗ್ಗೆ ಚರ್ಚೆ ನಡೆಸಲಾಗುತ್ತೆ. ಆದ್ದರಿಂದ ಕಬ್ಬು ಬೆಳೆಗಾರರು ಈ ಸಮ್ಮೇಳನದಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು.
ಸೆಪ್ಟೆಂಬರು ಇಪ್ಪತ್ತೊಂಬತ್ತನೇ ತಾರೀಕು ಮತ್ತು ಮೂವತ್ತನೇ ತಾರೀಕಿನಂದು ನಮ್ಮ ರಾಜ್ಯದ ಕಲಬುರಗಿ ಜಿಲ್ಲೆಯಲ್ಲಿ, ಕಲಬುರಗಿ ನಗರದಲ್ಲಿ ಕರ್ನಾಟಕ ಕಬ್ಬು ಬೆಳೆಗಾರ ಸಂಘದ ಒಂದು ರಾಜ್ಯ ಸಮ್ಮೇಳನ ಮತ್ತು ಅಖಿಲ ಭಾರತ ಕಬ್ಬು ಬೆಳೆಗಾರ ಸಂಘದ ರಾಷ್ಟ್ರೀಯ ಮಟ್ಟದ ಸಮಿತಿ ಸಭೆ ಜರುಗ್ತಾ ಇದೆ. ಈ ಒಂದು ಸಮ್ಮೇಳನ ಮತ್ತು ಸಭೆಯಲ್ಲಿ ಪ್ರಮುಖವಾಗಿ ಏನು ಕಬ್ಬು ಬೆಳೆಗಾರರು ಎದುರಿಸ್ತಾ ಇರತಕ್ಕಂತಹ ಸಂಕಷ್ಟಗಳೇನು, ಅದಕ್ಕೆ ಪರಿಹಾರಗಳೇನು ಎನ್ನುವಂತಹ ವಿಚಾರ ಕುರಿತಂತೆ ನಾವಲ್ಲಿ ಸುದೀರ್ಘವಾಗಿ ಚರ್ಚೆಯನ್ನು ನಡೆಸಿ ಆ ಮುಂದಿನ ದಿನಗಳಲ್ಲಿ ನಾವು ನಮ್ಮ ಬೇಡಿಕೆಗಳಿಗೆ ಸಂಬಂಧಪಟ್ಟಂತೆ ಸಂಘಟನೆ ಮತ್ತು ಹೋರಾಟಗಳನ್ನು ರೂಪಿಸುವ ನಿಟ್ಟಿನಲ್ಲಿ ಆ ಒಂದು ಕಾರ್ಯಕ್ರಮ ನಡೀತಾ ಇದೆ. ನಾವು ಪ್ರಮುಖವಾಗಿ ಕೇಳ್ತಾ ಇರ್ತಕ್ಕಂಥದ್ದು ಕನಿಷ್ಠ ಒಂದು ಟನ್ ಕಬ್ಬಿಗೆ ಐದು ಸಾವಿರ ರೂಪಾಯಿಯನ್ನು ನಿಗದಿ ಮಾಡಬೇಕು ಎಫ್ ಆರ್ ಪಿಯನ್ನು ಅಂತೇಳಿ ನಾವು ಕೇಳ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಇವತ್ತು ರಾಜ್ಯದ ಕೃಷಿ ಬೆಲೆ ಆಯೋಗನೇ ಒಂದು ಟನ್ ಕಬ್ಬನ್ನು ಬೆಳಿಬೇಕು ಅಂತ ಹೇಳಿದ್ರೆ ಮೂರು ಸಾವಿರದ ಎಂಟುನೂರಕ್ಕೂ ಹೆಚ್ಚು ಹಣ ಖರ್ಚಾಗ್ತದೆ ಅಂತಕ್ಕಂಥ ಒಂದು ವರದಿಯನ್ನು ಕೊಟ್ಟಿದೆ. ಆ ವರದಿ ಆಧಾರದ ಮೇಲೆ ಕೇವಲ ಹತ್ತು ಪರ್ಸೆಂಟು ಅದಕ್ಕೆ ಲಾಭಾಂಶವನ್ನು ಸೇರಿಸಿದ್ರೂ ಅಲ್ಲಿಗೆ ಮೂರು ಸಾವಿರದ ಒಂಬೈನೂರಕ್ಕೂ ಹೆಚ್ಚು ಹಣ ನಿಗದಿ ಮಾಡಬೇಕಾಗ್ತದೆ. ಅದೇ ರೀತಿಯಲ್ಲೇ ಡಾಕ್ಟರ್ ಸ್ವಾಮಿನಾಥನ್ರವರ ಆಯೋಗ ಏನಿದೆಯೋ ಆ ಆಯೋಗದ ವರದಿ ಪ್ರಕಾರವಾಗಿ ಏನಾದ್ರೂ ಫಿಫ್ಟಿ ಪರ್ಸೆಂಟ್ ಲಾಭಾಂಶವನ್ನು ಏನಾದ್ರೂ ಕಬ್ಬಿಗೆ ಸೇರಿಸೋದೇ ಆದರೆ ಐದು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿಯನ್ನು ಒಂದು ಟನ್ ಕಬ್ಬಿಗೆ ಕೊಡಬೇಕಾಗ್ತದೆ. ಆದರೆ ಕನಿಷ್ಠ ಪಕ್ಷ ಕೃಷಿ ಬೆಲೆ ಆಯೋಗ ನಿಗದಿ ಮಾಡಿರ್ತಕ್ಕಂಥ ಖರ್ಚು ಮತ್ತು ಹತ್ತು ಪರ್ಸೆಂಟು ಲಾಭಾಂಶದಷ್ಟನ್ನಾದ್ರೂ ಕೇಂದ್ರದ ಒಕ್ಕೂಟ ಸರ್ಕಾರ ಎಫ್ ಆರ್ ಪಿಯನ್ನು ನಿಗದಿಪಡಿಸ್ತಿರ್ತಕ್ಕಂಥದ್ದು ಈ ಒಂದು ಇಡೀ ರಾಜ್ಯದ ಕಬ್ಬು ಬೆಳೆಗಾರರಿಗೆ ಮಾಡಿರ್ತಕ್ಕಂಥ ಒಂದು ವಂಚನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಒಂದು ಮೋಟ್ ಬೀಡಿಯಷ್ಟು ಸಹ ವೇಸ್ಟ್ ಆಗದೇ ಇರತಕ್ಕಂಥ ಯಾವ್ದಾದ್ರು ಒಂದು ಪ್ರಾಡಕ್ಟ್ ಅಂತ ಇದ್ದರೆ ಅದು ಕಬ್ಬು ಕಬ್ಬು ಅಂತ ಅನ್ನುವಂಥದ್ದು. ಯಾಕೆಂದರೆ ಅದನ್ನು ವಾಶ್ ಮಾಡ್ತಕ್ಕಂಥ ನೀರು ಸಹಿತವಾಗಿ ಅದನ್ನು ಇದಕ್ಕೆ ಗೊಬ್ಬರ ಗೊಬ್ಬರ ತಯಾರು ಮಾಡಲಿಕ್ಕಾಗಿ ಬಳಸ್ತಾರೆ. ಅದನ್ನು ತೊಳೆದಂಥ ಕಾರ ಇದನ್ನು ಯಂತ್ರೋಪಕರಣಗಳನ್ನು ತೊಳೆದಂತಹದ್ದನ್ನು ನೀರನ್ನು ಸಹಿತ ಗೊಬ್ಬರವನ್ನು ತಯಾರು ಮಾಡಲಿಕ್ಕಾಗಿ ಅದನ್ನು ಬಳಸ್ತಾರೆ. ಹಾಗಾಗಿ ಮತ್ತು ಈ ಪ್ರೆಸ್ ಮಡ್ ಇರ್ಬೋದು, ಈ ಬಗಾಸಿಂದ ಕೆಲವು ಕಡೆಗಳಲ್ಲೆಲ್ಲ ಈ ಇದ್ರದ್ದು ಈ ಪ್ಲೇಟು ಪ್ಲೇಟ್ಗಳು, ಕಪ್ಪು, ಈ ಬೋಲು ಮತ್ತು ಪ್ಲೇವುಡ್ಡು ಈ ರೀತಿಯೆಲ್ಲ ತಯಾರು ಮಾಡ್ತಾರೆ. ಮತ್ತು ಅದೇ ರೀತಿಯಲ್ಲೇ ಪೀಡ್ಸ್ಗೆ ಪೀಡ್ಸ್ಗೆಲ್ಲ ಬಳಕೆ ಆಗ್ತದೆ. ಪ್ರತಿ ಒಂದು ಒಂದು ಕಣನೂ ವೇಸ್ಟ್ ಆಗಲ್ಲ ಅಂತಲೇ ಹೇಳಬೇಕು ನಾವು, ಅಲ್ಲಿ ಆ ರೀತಿ ಎಲ್ಲ ಇದೆ. ಹಾಗಾಗಿ ರೈತರುಗಳಿಗೆ ದೊಡ್ಡ ರೀತಿಯಾದಂಥ ರೀತಿಯಲ್ಲಿ ಅನ್ಯಾಯ ಆಗ್ತದೆ. ಆ ನಿಟ್ಟಿನಲ್ಲಿ ಕನಿಷ್ಠ ಐದು ಸಾವಿರ ರೂಪಾಯಿನ ಬೆಲೆ ನಿಗದಿ ಮಾಡಬೇಕು. ಆ ಹಿನ್ನೆಲೆಯಲ್ಲಿ ನಾವು ರಾಜ್ಯ ಮಟ್ಟದ ಒಂದು ಸಮ್ಮೇಳನವನ್ನು ಗುಲ್ಬರ್ಗದಲ್ಲಿ ನಡೆಸ್ತಾ ಇದ್ದೀವಿ. ಇದಕ್ಕೆ ಎಲ್ಲ ಕಬ್ಬು ಬೆಳೆಗಾರರನ್ನು ವ್ಯವಸ್ಥಿತವಾಗಿ ಸಂಘಟಿತರಾಗೋದ್ರ ಮುಖಾಂತರವಾಗಿ ನಮ್ಮ ಹಕ್ಕುಗಳನ್ನು ಪಡ್ಕೊಳ್ಳಿಕ್ಕೆ ರೈ ಬೆಳೆಗಾರ ಕಬ್ಬು ಬೆಳೆಗಾರ ಬಂಧುಗಳು ಮುಂದೆ ಬರಬೇಕು ಅಂತೇಳಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಈ ಸುದ್ದಿಗೋಷ್ಠಿಯಲ್ಲಿ ಕಬ್ಬು ಬೆಳೆಗಾರರಾದ ಕೊಳ್ಳೇಗೌಡ, ಕೆಂಪರಾಜು, ರಾಮಕೃಷ್ಣಪ್ಪ, ಜಯಸ್ವಾಮಿ, ಉಮಾಪತಿ, ಶಿವರಾಮು, ಶುಕರ್, ಶ್ರೀನಿವಾಸ್ ಉಪಸ್ಥಿತರಿದ್ದರು.